ಇಂದು ನಾವು ಹಿಂದಿನ ಅರ್ಧ ಶತಮಾನವನ್ನು ದಾಟಿ 1975ರ ಕನ್ನಡ ಸಿನಿಮಾ ಲೋಕಕ್ಕೆ ಹಿಂದಿರುಗುತ್ತಿದ್ದೇವೆ. ಒಂದು ಸಿನಿಮಾ ಬಿಡುಗಡೆಯಾದ ತಕ್ಷಣದಿಂದಲೇ ಬಾಕ್ಸ್ ಆಫೀಸನ್ನೇ ಧೂಳೆಬ್ಬಿಸಿದ ಸಿನಿಮಾವಾಗಿದೆ. ಒಂದು ಸಿನಿಮಾವೇ ಮುಂಬೈನ ಒಬೆರಾಯ್ ಪಂಚತಾರಾ ಹೋಟೆಲ್ನಲ್ಲಿ ಶೂಟಾದ ಕನ್ನಡದ ಮೊದಲ ಸಿನಿಮಾ ಎಂಬ ಇತಿಹಾಸವನ್ನು ಹೊಂದಿದೆ. ಒಂದು ಸಿನಿಮಾ ವರನಟ Dr Rajkumar ಅವರ ಅತ್ಯಂತ ನೆನಪಿನಲ್ಲಿರುವ ಡಬಲ್ ಆಕ್ಟಿಂಗ್ ಪಾತ್ರ. ಆ ಸಿನಿಮಾ ದಾರಿ ತಪ್ಪಿದ ಮಗ. ಕನ್ನಡದ ಪರಮಪುರುಷ, ಕಲೆಯ ಜೀವಂತ ವಿಶ್ವಕೋಶ, ಅಭಿನಯ ಅಂದರೆ ಏನು ಎಂದು ತನ್ನ ಬದುಕನ್ನೇ ತೋರಿಸಿದ ಮನುಷ್ಯ ಅದೇ ನಮ್ಮ ಪದ್ಮಭೂಷಣ Dr Rajkumar ಅವರಿಗೆ ಪಾತ್ರ ಅನ್ನೋದೇ ಒಂದು ಪವಿತ್ರ ಯಜ್ಞದಂತೆ. ಕ್ಯಾಮೆರಾ ಆನ್ ಆದ ತಕ್ಷಣ ಅವರು ನಟರಲ್ಲ, ಅವರು ಅವನೇ. ಆ ಪಾತ್ರ, ಭಾವ, ಧ್ವನಿ, ಕಣ್ಣು ಎಲ್ಲವೂ ಕ್ಷಣಾರ್ಧದಲ್ಲಿ ಬದಲಾಗುತ್ತಿತ್ತು. ಅವರು ಹಾಡಿದರೆ ಅದು ಕೇವಲ ಶಬ್ದವಲ್ಲ, ಅದು ಮನಸ್ಸಿನೊಳಗಿನ ನುಗ್ಗುವ ಪ್ರಾಣದಂತಿತ್ತು. ಅಣ್ಣವರ ದಾರಿ ತಪ್ಪಿದ ಮಗ ಸಿನಿಮಾ ಅಂದು ನಿಜಕ್ಕೂ ಎಷ್ಟು ದಿನಗಳ ಕಾಲ ಓಡಿತ್ತು? ಆ ಚಿತ್ರದ ಸಂದರ್ಭದಲ್ಲಿ ಅಣ್ಣವರಿಗೆ ನಿಜವಾಗಿ ಸ್ವಂತ ಮನೆ ಇರಲಿಲ್ಲವೇ? ಮತ್ತು ಡಬಲ್ ಆಕ್ಟಿಂಗ್ನಲ್ಲಿ ಅಣ್ಣವರು ಹೇಗೆ ಮಿಂಚಿದ್ದು? ಇವೆಲ್ಲ ರೋಚಕ ಸತ್ಯಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. Welcome to Mayavi Kannada. 1975ರ February 28, PKT Shivaram ನಿರ್ದೇಶನ, ಜಯಪ್ರಭಾ ಪ್ರೊಡಕ್ಷನ್ ನಿರ್ಮಾಣ ಮತ್ತು ಅಖಿಲ ಕರ್ನಾಟಕ ವಿತರಣಾ ಹಕ್ಕು KCN movies. ಕನ್ನಡದಲ್ಲಿ ದ್ವಿಪಾತ್ರ ಹೊಸದಲ್ಲ, ಆದರೆ ಅವಳಿ ಮಕ್ಕಳ ಪಾತ್ರಗಳನ್ನು ಇಬ್ಬರಿಗಿಂತಲೂ ಬೇರೆ ಬೇರೆ ವ್ಯಕ್ತಿತ್ವದಂತೆ ತೋರಿಸಿದ ಮಟ್ಟ ಅಣ್ಣವರಿಂದ ಮಾತ್ರ ಸಾಧ್ಯವಾಗಿತ್ತು. ಈ ಚಿತ್ರದಲ್ಲಿ ರಾಜ್ಕುಮಾರ್ ಅವರು ಪ್ರಶಾಂತ್ ಮತ್ತು ಪ್ರಸಾದ್ ಎಂಬ ಎರಡು ಪಾತ್ರಗಳಲ್ಲಿ ನಟಿಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನೆಗೆಟಿವ್ ಶೇಡ್ ಇರುವ ಪಾತ್ರವನ್ನು ಮಾಡಿದ ರೀತಿ ಇಂದಿಗೂ ಕನ್ನಡಿಗರು ಮಾತಾಡೋ ಮಟ್ಟದ್ದು. ಒಂದೇ ಮುಖದ ಇಬ್ಬರು, ಒಂದೇ ರೀತಿಯ ಶರೀರ, ಆದರೆ ಕಣ್ಣು, ನಡೆ, ನುಡಿ, ಧ್ವನಿಯ ಭಾವ ಸಂಪೂರ್ಣ ವಿಭಿನ್ನವಾಗಿತ್ತು. ಇದು ಅಭಿನಯವಲ್ಲ, ಇದು ಪರಕಾಯ ಪ್ರವೇಶ. ಚಿತ್ರದಲ್ಲಿ ಕಲ್ಪನಾ, ಆರತಿ, ಮಂಜುಳಾ, ಜಯಮಾಲಾ ಮತ್ತು MV Rajamma ಈ ಎಲ್ಲರೂ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದರು. ಇಷ್ಟು ದೊಡ್ಡ ತಾರಾಂಗಣ ಒಂದೇ ಚಿತ್ರದಲ್ಲಿ ಸೇರುವುದು ಆ ಕಾಲಕ್ಕೆ ವಿರಳವಾಗಿತ್ತು. ವಜ್ರಮುನಿ ಅಣ್ಣವರ ಬಲಿಷ್ಠ ಪ್ರತಿನಾಯಕರಾಗಿದ್ದರು. ಕೆ. ವೆಂಕಟೇಶ್ ಅವರ ಸಂಗೀತ, ಅವರ ಸಂಗೀತಕ್ಕೆ Dr Rajkumar ಅವರ ಕಂಠಧ್ವನಿ. ಇದು ಕನ್ನಡ ಚಲನಚಿತ್ರ ಇತಿಹಾಸದಲ್ಲೇ ಅಳಿಸದ ಒಂದು ದೊಡ್ಡ ಗುರುತಾಗಿತ್ತು. ಚಿತ್ರದ ಹಾಡುಗಳು ಇನ್ನೂ ಕೇಳಿಸುತ್ತಲೇ ಇವೆ. ಕಣ್ಣಂಚಿನ ಈ ಮಾತಲ್ಲಿ, ನಾರಿಯ ಸೀರೆ ಕದ್ದ, ಕಾಪಾಡೋ ಶ್ರೀ ನಾರಾಯಣ ಇವೆಲ್ಲವೂ 50 ವರ್ಷಗಳ ಬಳಿಕವೂ ಅಮರವಾಗಿವೆ. ಇದು ಕೇವಲ ಚಿತ್ರದ ಯಶಸ್ಸಲ್ಲ, ಇದು ಕನ್ನಡದ ಪ್ರಥಮತೆಯಾಗಿದೆ. 1975ರಲ್ಲಿ ಪಂಚತಾರಾ ಹೋಟೆಲ್ ಮುಂಬೈನ ಒಬೆರಾಯ್ನಲ್ಲಿ ಶೂಟಿಂಗ್ ನಡೆದ ಮೊದಲ ಕನ್ನಡ ಸಿನಿಮಾ ಇದು. ಇದರ ಹಿಂದೆ ಒಂದು ಕಾರಣವೂ ಕೂಡ ಇದೆ. ಚಿತ್ರದ ಪಾತ್ರಗಳಿಗೆ ಹೋಲುವ ಸ್ಥಳಗಳನ್ನು ಕರ್ನಾಟಕದಲ್ಲಿ ಪಡೆಯಲು ಅಸಾಧ್ಯವಾದ್ದರಿಂದ ಚಿತ್ರತಂಡ ಮುಂಬೈಗೆ ಹೋದರು. ಚಿತ್ರ ಬಿಡುಗಡೆಯಾದ ನಂತರ ಅದೇ ವರ್ಷದಲ್ಲಿ ಹಲವಾರು ಹಾಲ್ಗಳಲ್ಲಿ 175 ದಿನಗಳ ಕಾಲ ಹೌಸ್ಫುಲ್ ರನ್ ಆಗಿ ಬಾಕ್ಸ್ ಆಫೀಸನ್ನು ಕೊಳ್ಳೆ ಹೊಡೆದಿತ್ತು. ಆ ಕಾಲದಲ್ಲಿ ಇದು ಅಚ್ಚರಿಯ ದಾಖಲೆಯಾಗಿದೆ. ಚಿತ್ರದ ಕತೆ ಹೆಚ್ಚಿನವರಿಗೆ ಗೊತ್ತೇ ಇದೆ. ಒಬ್ಬ ಸಹೋದರ ನೀತಿಯ ಮಾರ್ಗದಲ್ಲಿ, ಮತ್ತೊಬ್ಬ ತಪ್ಪು ದಾರಿಗೆ ಹೋಗಿ ಅವರ ಜೀವನಗಳು ಹೇಗೆ ಮುಖಾಮುಖಿಯಾಗುತ್ತವೆ ಎಂಬುದು ಕಥೆಯ ಸಾರವಾಗಿದೆ. ಗಣೇಶ ಹಬ್ಬದಲ್ಲಿ ಮೂರ್ತಿ ಕಳವು ಮಾಡುವ ಸನ್ನಿವೇಶವಾಗಲಿ, ಶೂಟಿಂಗ್ ನೆಪದಲ್ಲಿ ಪೊಲೀಸ್ ಇಲಾಖೆಯನ್ನ ಥಳಿಸುವ ಸೀಕ್ವೆನ್ಸ್ ಆಗಲಿ, ಎಲ್ಲವೂ ಆ ಕಾಲಕ್ಕೆ ಹೊಸ ಮತ್ತು ಆಕರ್ಷಕವಾಗಿತ್ತು. ಚಿತ್ರ ರಿಲೀಸ್ ಅವಧಿಯಲ್ಲಿ ರಾಜ್‌ಕುಮಾರ್ ಅವರಿಗೆ ಬೆಂಗಳೂರಿನಲ್ಲಿ ಸ್ವಂತ ಮನೆ ಇರಲಿಲ್ಲ. ಅವರು ಹೈಲ್ಯಾಂಡ್ಸ್ ಹೋಟೆಲ್ಗೆ ತಂಗುತ್ತಿದ್ದರು. ಅಭಿಮಾನಿಗಳ ಗುಂಪು ಜಾಸ್ತಿಯಾದಾಗ ನಿರ್ಮಾಪಕರು ಅವರನ್ನ ಅಶೋಕ್ ಹೋಟೆಲ್ಗೆ ಶಿಫ್ಟ್ ಮಾಡುತ್ತಾರೆ. ಆದರೆ ಅವರು ದುಬಾರಿ ಹೋಟೆಲ್ನಲ್ಲಿ ತಂಗದೆ ತಮ್ಮ ಹಳೆಯ ಹೋಟೆಲ್ಗೆ ವಾಪಸ್ಸು ಹೋಗಿದ್ದು ಅವರಿಗೆ ಹಣಕ್ಕಿಂತ ಮನುಷ್ಯತ್ವ ಮುಖ್ಯ, ಪ್ರಾಮಾಣಿಕತೆ ಮತ್ತು ಸ್ವಭಾವವನ್ನ ಕಾಣುತ್ತದೆ. 2014ರಲ್ಲಿ ಸಿನಿಮಾವನ್ನ ಮರು ಬಿಡುಗಡೆಗೊಳಿಸಲಾಯಿತು. ಮತ್ತೆ ಅದೇ ಅದ್ಭುತ ಪ್ರದರ್ಶನವನ್ನ ಕಂಡಿತ್ತು. ಇದು ಸಿನಿಮಾದ ನಿರಂತರ ಜನಪ್ರಿಯತೆಗೆ ಸಾಕ್ಷಿಯಾಗಿದೆ. ಚಿತ್ರ ಮುಗಿದರೂ, ಕತೆ ಹೇಳಿಬಿಟ್ಟರೂ ಒಂದು ಸತ್ಯ ಎಂದಿಗೂ ಮರೆಯಾಗುವುದಿಲ್ಲ. Dr Rajkumar ಎಂದರೆ ಅವರ ನಟಿಸಿದ ಚಿತ್ರದ ಅವಧಿ ಮುಗಿದರೂ ಅವರ ಕೊಡುಗೆ ಕಾಲದ ಅವಧಿ ಮುಗ್ಗರಿಸುವುದಿಲ್ಲ. Daritappidamaga ಬಿಡುಗಡೆಯಾಗಿ 50 ವರ್ಷ ಕಳೆದಿವೆ. ಆದರೂ ಈ ಸಿನಿಮಾ ಧೂಳು ಬೀಳದ ಪುಸ್ತಕದಂತೆ ಕನ್ನಡಿಗರ ಹೃದಯದಲ್ಲಿ ಇನ್ನೂ ತೆರೆದೇ ಇದೆ. ಈ ಚಿತ್ರ ಕೇವಲ ಕಥೆಯನ್ನ ಹೇಳಲಿಲ್ಲ, ಒಬ್ಬ ನಟ ಯಾವ ಮಟ್ಟಕ್ಕೆ ಪಾತ್ರದಲ್ಲಿ ವಿಲೀನವಾಗುತ್ತಾನೆ ಅನ್ನೋದನ್ನ ತೋರಿಸಿತು. ಅಣ್ಣಾವ್ರ ಡಬಲ್ ಆಕ್ಟಿಂಗ್, ಅವರ ನೆಗೆಟಿವ್ ಶೇಡ್ ಮತ್ತು ಭಾವನಾತ್ಮಕ ಅಭಿನಯ ಇಂದಿಗೂ ನಟರು ಕಲಿಯಬೇಕಾದ ಪಾಠವಾಗಿದೆ. ಇದು ಕೇವಲ ಸಿನಿಮಾ ಇತಿಹಾಸವಲ್ಲ, ಇದು ಕನ್ನಡ ಸಂಸ್ಕೃತಿಯ ಹೃದಯದಡಿ ಬರೆದ ಒಂದು ದೊಡ್ಡ ಅಧ್ಯಾಯವಾಗಿದೆ. 50 ವರ್ಷಗಳ ನಂತರವೂ ಒಂದು ಮಾತು ಮಾತ್ರ ಸತ್ಯ: ಅಣ್ಣಾವ್ರಂತಹ ವ್ಯಕ್ತಿ ಹಿಂದೆ ಇದ್ದಿಲ್ಲ, ಮುಂದೆ ಇರುವುದಿಲ್ಲ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ಧನ್ಯವಾದಗಳು.